ಮೂಲತಃ ತುಮಕೂರು ಜಿಲ್ಲೆಯಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು, ಇದೊಂದು ಬರಡು ಭೂಮಿ. ಯಾವುದೇ ನೀರಾವರಿ ಯೋಜನೆಗಳಿದೆ ಬಹಳ ವರ್ಷಗಳ ಕಾಲ ನಮ್ಮ ರೈತಾಪಿ ಜನ ಬಹಳ ಕಷ್ಟದ ಜೀವನ ನಡೆಸಿರ್ತಕ್ಕಂಥ ಈ ಗ್ರಾಮಗಳು, ಈ ಹುಳಿಯಾರಿನ ಸುತ್ತ ಹುಳಿಯಾರ್ ಹೋಬಳಿಯಲ್ಲಿ ಇರ್ತಕ್ಕಂಥ ಜನ, ಈ ಜನಕ್ಕಾಗಿ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳು, ವಿಶೇಷವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅಪಾರವಾದ ಕೊಡುಗೆಯನ್ನ ಹುಳಿಯಾರಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಏಳು ಪ್ರೌಢಶಾಲೆಗಳು, ನಾಲ್ಕು ಪಿ ಯು ಕಾಲೇಜ್ಗಳು ಮತ್ತೊಂದು ಪ್ರಥಮ ದರ್ಜೆ ಕಾಲೇಜ್ ಇದೆ, ಹತ್ತು ಪ್ರಾಥಮಿಕ ಶಿಕ್ಷಣ ನೀಡ್ತಕ್ಕಂತಹ ಸಂಸ್ಥೆಗಳಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವತ್ತಿಗೆ ಹುಳಿಯಾರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳ ಅಪಾರ. ಈ ಸರ್ಕಾರಕ್ಕೆ ಒಂದು ಜವಾಬ್ದಾರಿಯಾದ ಗಮನ ಬೇಕು. ಏನು, ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ ಕನಿಷ್ಠ ಐವತ್ತರಿಂದ ಅರವತ್ತು, ಎಪ್ಪತ್ತು, ಎಂಬತ್ತು, ಒಂದು ಲಕ್ಷ ರೂಪಾಯಿವರೆಗೆ ಸರ್ಕಾರ ಖರ್ಚು ಮಾಡುತ್ತೆ. ಅಂತ ಖರ್ಚನ್ನ ಭರಿಸಿ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಾರ್ವಜನಿಕವಾಗಿ ಒಂದು ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಅಂತ ಶಿಕ್ಷಣ ಸಂಸ್ಥೆಗಳಿಗೆ ಅವರು ಯಾವತ್ತೂ ಕೂಡ ಬೆನ್ನೆಲುಬಾಗಿ ನಿಲ್ಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಒತ್ತಡ ಇದೆ. ನಿಜಕ್ಕೂ ಕೂಡ ಅವರಿಗೆ ಸೌಜನ್ಯದ ಪ್ರೀತಿ ಇಲ್ಲ ಸರ್ಕಾರಕ್ಕೆ. ಈ ಸರ್ಕಾರ ನಾವೇನು ಕೇಳಿಲ್ಲ ನಿಮ್ಮನ್ನ, ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳು ಏನ್ ಕೇಳಿದೀವಿ? ನಮ್ಮ ಜನ ಕೊಡ್ತಕ್ಕಂತಹ ಅಲ್ಪ ಹಣದಲ್ಲಿ ಕಟ್ಟಡಗಳನ್ನ ಕಟ್ಟು, ದಾನಿಗಳನ್ನ ಇಟ್ಕೊಂಡು ಕಟ್ಟಡ ಕಟ್ಟಿ, ಶಿಕ್ಷಣ ಪ್ರೇಮಿಗಳನ್ನ ಕಂಡು, ಈ ಉಪಾಧ್ಯಾಯರನ್ನ ಕಂಡು ಅವರಿಗೆ ನಮ್ ಕೈಲಾದಷ್ಟು ಸಂಬಳವನ್ನ ಕೊಟ್ಕೊಂಡು ಇವತ್ತು ಈ ಶಿಕ್ಷಣವನ್ನ ಸಾರ್ವಜನಿಕವಾಗಿ ಕೊಡ್ತಾ ಇದೀವಿ ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಸರ್ಕಾರಕ್ಕೆ ವಿಶೇಷವಾದ ಕಾಳಜಿ ಇರಬೇಕು. ಈ ಕಾಳಜಿ ಇಲ್ದಿದ್ದು ನಿಜಕ್ಕೂ ನಮ್ಮ ದೌರ್ಭಾಗ್ಯ. ಶೇಕಡ ಮೂವತ್ತು ಪರ್ಸೆಂಟ್ ಮಾತ್ರ ಸರ್ಕಾರಿ ಶಾಲೆಗಳು ನಡೀತಾ ಇದೆ, ಇನ್ನು ಎಪ್ಪತ್ತು ಪರ್ಸೆಂಟ್ ಖಾಸಗಿ ಶಾಲೆಗಳು ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ಹಣ ಮಾಡ್ಲಿಕ್ಕೆ ಹೊರಟಿಲ್ಲ. ನಮ್ಮ ಸಂಸ್ಥೆ ಕೇವಲ ಹತ್ತು ಸಾವಿರ ರೂಪಾಯಿನಲ್ಲಿ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೇವೆ, ಇಂಗ್ಲಿಷ್ ಶಿಕ್ಷಣವನ್ನ ಕೊಡ್ತಾ ಇದ್ದೇವೆ. ಈ ಶಾಲೆಯಲ್ಲಿ ಪ್ರತಿಯೊಂದು ಅಭ್ಯಾಸಗಳನ್ನ ಮಾಡ್ತಾ ಇದ್ದೇವೆ, ಕಂಪ್ಯೂಟರ್ ಶಿಕ್ಷಣವನ್ನ ಕೊಡ್ತಾ ಇದ್ದೇವೆ, ಲೋಕ ಜ್ಞಾನವನ್ನ ಕಲಿಸ್ತಾ ಇದ್ದೇವೆ, ಸಾಮಾಜಿಕ ನ್ಯಾಯವನ್ನ ಕಲಿಸ್ತಾ ಇದ್ದೇವೆ. ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಒಬ್ಬ ಮಗು ಈ ದೇಶದ ಸತ್ಪ್ರಜೆ ಆಗ್ಲಿಕ್ಕೆ ಏನೇನು ಅವಶ್ಯಕತೆ ಇದೆ ಎಲ್ಲ ಶಿಕ್ಷಣವನ್ನ ನನ್ನ ಆತ್ಮೀಯ ಗೌರವಾನ್ವಿತ ಈ ಶಿಕ್ಷಣ ಬಂಧುಗಳು, ಶಿಕ್ಷಣ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಕೊಡ್ತಾ ಇದ್ದಾರೆ. ಇದು ಈ ಶಾಲೆಯ ಹೆಮ್ಮೆಯ ಕೊಡುಗೆ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಇದರ ಜೊತೆಗೆ ನಂದೊಂದು ಮನವಿ, ನಾವು ಲಂಚ ಕೊಟ್ಟು ನಾವು ಪರ್ಮಿಷನ್ ತರಕ್ಕಾಗಲ್ಲ. ಮಾನ್ಯ ಶಾಸಕರನ್ನ ಮತ್ತೆ ಲೋಕಸಭಾ ಸದಸ್ಯರನ್ನ ಕೇಳ್ತೀನಿ, ನಮ್ಗೆ ಅನುಮತಿಯನ್ನ ಕೊಡಿಸ್ಬೇಕು. ಸಾರ್ವಜನಿಕವಾಗಿ ನಿಮ್ಮೆಲ್ಲರ ಪರವಾಗಿ ಕೇಳ್ತಾ ಇದ್ದೇನೆ, ಒಂದು I T ಐ ಮಾಡ್ಲಿಕ್ಕೆ ನಮ್ಮ ನಮ್ಮ ಕೋರಿಕೆಯನ್ನ ಮನ್ನಿಸಿ ಮಾನ್ಯ ಶಾಸಕರು ಮತ್ತು ಲೋಕಸಭಾ ಸದಸ್ಯರು ನಮಗೆ ಸಹಕಾರ ಕೊಟ್ಟು ಅನುಮತಿಯನ್ನ ಕೊಡಿಸ್ಬೇಕು. ಇದು ಈ ಗ್ರಾಮದ ಪರವಾಗಿ ಮಾನ್ಯರನ್ನ ನಾನು ಕೇಳ್ತಾ ಇದ್ದೇನೆ, ಜನಪ್ರತಿನಿಧಿಗಳನ್ನ. ಅದಕ್ಕೆ ನನ್ನ ಹುಳಿಯಾರಿನ ಎಲ್ಲ ಜನಪ್ರತಿನಿಧಿಗಳು ನಮಗೆ ಸಹಕಾರ ಕೊಡಿ. ಶೇಕಡ ಹತ್ತು ಪರ್ಸೆಂಟ್ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅಲ್ಲಿ ಸ್ಥಾನವನ್ನ ಕೊಡ್ತೇವೆ, ಬಡ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನ ಕೊಡ್ತೇವೆ. ಯಾವ ಗ್ರಾಮಾಂತರ ಪ್ರದೇಶದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಕಲ ಸವಲತ್ತುಗಳೊಂದಿಗೆ ಆ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥ ಮಹದಾಸೆ ನಮ್ದಾಗಿದೆ. ನಾನು ನಿಮ್ಮೆಲ್ಲರ ಪರವಾಗಿ, ನಾನು ಈ ಗ್ರಾಮದ ಜನತೆಯ ಪರವಾಗಿ ಎಲ್ಲ ಜನಪ್ರತಿನಿಧಿಗಳನ್ನ ಮನವಿ ಮಾಡ್ತೇನೆ, ನಮ್ಗೆ ಅವಕಾಶ ಕೊಡಿ.